ಬ್ರೇಕ್ ನಂತರ ಪಾರ್ಟಿ ರೌಂಡ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಈ ಬಾರಿ ಕೊಪ್ಪಳದಲ್ಲಿ ಗೆಲ್ಲೋಕೆ ಜಿದ್ದಿಗೆ ಬಿದ್ರ ಸಿಎಂ. ತನ್ನ ಚುನಾವಣೆ ಸೋಲಿನ ಸೇಡು ತೀರಿಸಿಕೊಳ್ಳೋದಕ್ಕೆ ರಣತಂತ್ರ ಹೆಣಿತಾ ಇದ್ದಾರಾ? ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕೊಪ್ಪಳದಿಂದ ಸ್ಪರ್ಧಿಸಿ ಸಿದ್ದರಾಮಯ್ಯ ಸೋತಿದ್ರು. ಜನತಾ ದಳದಿಂದ ಸ್ಪರ್ಧಿಸಿ ಕಾಂಗ್ರೆಸ್ ವಿರುದ್ಧ ಸೋತಿದ್ರು. ಬಸವರಾಜ ಪಾಟೀಲ್ ಅನ್ವರಿ ವಿರುದ್ಧ ಸಿದ್ದರಾಮಯ್ಯಗೆ ಸೋಲಾಗಿತ್ತು. ಹನ್ನೊಂದು ಸಾವಿರದ ನೂರ ತೊಂಬತ್ತ ಏಳು ಮತಗಳ ಅಂತರದಿಂದ ಸೋಲಾಗಿರುತ್ತೆ. ಈಗ ಆ ಸೋಲಿನ ಸೇಡು ತೀರಿಸಿಕೊಳ್ಳೋದಕ್ಕೆ ಮುಂದಾದ್ರ ಸಿಎಂ. ತಮ್ಮ ಆಪ್ತ ರಾಜಶೇಖರ್ ಹಿಟ್ನಾಳ ಗೆಲ್ಲಿಸಲೇಬೇಕು ಅಂತ ಶಪಥ ತೊಟ್ಟಿದ್ದಾರೆ. ಕೊಪ್ಪಳದ ಬಗ್ಗೆ ವಿಶೇಷ ಮುತುವರ್ಜಿ ವಹಿಸಿಕೊಂಡಿದ್ದಾರೆ. ತಮ್ಮ ಸಮುದಾಯದ ಅಭ್ಯರ್ಥಿ ಗೆಲ್ಲಿಸಿಕೊಂಡು ಬರೋದಕ್ಕೆ ಸಿಎಂ ಪಟ್ಟು ಹಿಡಿದಿದ್ದಾರೆ. ಕ್ಷೇತ್ರದಲ್ಲಿ ಸಂಘಟನೆ ಪ್ರಚಾರದ ಬಗ್ಗೆ ಸಿಎಂ ವಿಶೇಷ ಆಸಕ್ತಿ ವಹಿಸಿದ್ದಾರೆ. ಹಿಟ್ನಾಳ ಜೊತೆಗೆ ಇಕ್ಬಾಲ್ ಇಕ್ಬಾಲ್ ಅನ್ಸಾರಿ ಮುನಿಸ್ಕೊಂಡಿದ್ರು, ಅವರ ಸಂಧಾನ ಮಾಡಿದ್ರು. ಈ ಬಾರಿ ನನಗಾಗಿ ಕೆಲಸ ಮಾಡುವಂತ ಸಿಎಂ ಹೇಳಿದ್ದಾರೆ. ಸಿದ್ದರಾಮಯ್ಯ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಅನ್ಸಾರಿ. ಜೊತೆಗೆ ಕೊಪ್ಪಳದ ಉಸ್ತುವಾರಿಯಾಗಿ ಆಪ್ತ ಭೈರತಿ ಸುರೇಶ್ ನೇಮಕ ಆಗಿದ್ದಾರೆ. ಇಷ್ಟೂ ಸಾಲದು ಅನ್ನೋ ಹಾಗೆ ಕರಡಿ ಸಂಗಣ್ಣರನ್ನ ವಾಪಸ್ ಪಕ್ಷಕ್ಕೆ ಕರ್ಕೊಂಡು ಬಂದ್ರು. ಟಿಕೆಟ್ ವಂಚಿತ ಬಿಜೆಪಿ ಹಾಲಿ ಸಂಸದನನ್ನ ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಕರ್ಕೊಂಡು ಬಂದ್ರು. ಈ ಮೂಲಕ ಪಂಚಮಸಾಲಿ ಮತಗಳ ಮೇಲೂ ಕೂಡ ಸಿದ್ದರಾಮಯ್ಯ ಕಣ್ಣಿಟ್ಟಿದ್ದಾರೆ. ಕೊಪ್ಪಳದಲ್ಲಿ ನಿರಂತರವಾಗಿ ಪ್ರಚಾರ ಸಭೆಗಳನ್ನ ಮಾಡ್ತಾ ಇದ್ದಾರೆ ಸಿಎಂ. ಗೆಲುವಿನ ರಣತಂತ್ರ ರೂಪಿಸ್ತಾ ಇದ್ದಾರೆ. ಈ ಬಾರಿ ಶತಾಯಗತಾಯ ಗೆಲ್ಲಿಸಬೇಕು ಅಂತ ಸಿದ್ದರಾಮಯ್ಯ ಪಣ ತೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸೋಲಾಗಿರುತ್ತೆ ಸಿದ್ದರಾಮಯ್ಯ ಅವರಿಗೆ. ಅದರ ಸೇಡು ತೀರಿಸಿಕೊಳ್ಳೋದಕ್ಕೆ ಸಿದ್ದರಾಮಯ್ಯ ರೆಡಿಯಾಗಿದ್ದಾರೆ. ಇದರ ಜೊತೆಗೆ ಹುಬ್ಳಿ, ಕೊಪ್ಪಳ ಮತ್ತು ಚಿಕ್ಕೋಡಿ ಈ ಭಾಗಗಳನ್ನ ಪ್ರಮುಖವಾಗಿ ಸಿದ್ದರಾಮಯ್ಯ ಗಮನದಲ್ಲಿ ಇಟ್ಕೊಂಡಿದ್ದಾರೆ. ಒಂದು ಸಂದೇಶ ಕೂಡ ಕಾರ್ಯಕರ್ತರಿಗೆ ರವಾನೆ ಮಾಡಿದ್ದಾರೆ. ತಮ್ಮ ಸಮುದಾಯದ ನಾಯಕರನ್ನ ನಿಲ್ಲಿಸಿದ್ದಾರೆ. ಅವರನ್ನ ಶತಾಯಗತಾಯ ಗೆಲ್ಲಿಸಿಕೊಂಡು ಬಂದು ಸಿದ್ದರಾಮಯ್ಯ ತಮ್ಮ ಬಲವನ್ನ ಕೂಡ ಮತ್ತೊಂದು ಸಲ ಹೈಕಮಾಂಡ್ ಮುಂದೆ ತೋರಿಸುವ ಪ್ರಯತ್ನಕ್ಕೆ ರಣತಂತ್ರ ಹೆಣಿತಾ ಇದ್ದಾರೆ.
ಇನ್ನು ರಾಷ್ಟ್ರ ರಾಜಕಾರಣದ ಸುದ್ದಿಗಳಲ್ಲಿ ಅಮೇಥಿ ರಾಯ್ಬರೇಲಿಗೆ ಕಾಂಗ್ರೆಸ್ ಅಭ್ಯರ್ಥಿಗಳು ಯಾರು ಅನ್ನೋದು ಸದ್ಯದ ಪ್ರಶ್ನೆ. ಇನ್ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಈ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ ಮಲ್ಲಿಕಾರ್ಜುನ ಖರ್ಗೆ ಸ್ವತಃ ಹೇಳಿದ್ದಾರೆ. ಹೈ ವೋಲ್ಟೇಜ್ ಕ್ಷೇತ್ರಕ್ಕಾಗಿ ಅಭ್ಯರ್ಥಿಯನ್ನ ಕಾಂಗ್ರೆಸ್ ಘೋಷಣೆ ಮಾಡುತ್ತೆ. ಯಾರ ಅಭ್ಯರ್ಥಿ ಆಗ್ತಾರೆ ಅನ್ನೋದು ಸದ್ಯದ ಕುತೂಹಲ. ಅಮೇಥಿಗೂ ಇದುವರೆಗೆ ಹೆಸರು ಘೋಷಣೆಯಾಗಿಲ್ಲ. ರಾಯಬರೇಲಿ ಸೋನಿಯಾ ಗಾಂಧಿ ಅವರಿಂದ ತೆರವಾದ ಕ್ಷೇತ್ರ, ಅದಕ್ಕೂ ಕೂಡ ಯಾರು ಅನ್ನೋದು ಸದ್ಯಕ್ಕೆ ಗೊತ್ತಾಗ್ತಾ ಇಲ್ಲ. ಆದ್ರೆ ವಯನಾಡು ಬಳಿಕ ಮತ್ತೊಂದು ಕ್ಷೇತ್ರದಲ್ಲಿ ರಾಹುಲ್ ಗಾಂಧಿ ಸ್ಪರ್ಧಿಸೋ ಸಾಧ್ಯತೆ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಆದ್ರೆ ಅಮೇಥಿ ಮತ್ತು ರಾಯಬರೇಲಿ ಈ ಎರಡರಲ್ಲಿ ಎಲ್ಲಿಂದ ರಾಹುಲ್ ಗಾಂಧಿ ಕಣಕ್ಕೆ ಇಳಿತಾರೆ ಅನ್ನೋದು ಸದ್ಯದ ಪ್ರಶ್ನೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ಮೃತಿ ಇರಾನಿ ಅವರ ವಿರುದ್ಧ ಐವತ್ತು ಸಾವಿರ ಮತಗಳ ಅಂತರದಲ್ಲಿ ರಾಹುಲ್ ಗಾಂಧಿ ಸೋಲು ಕಂಡಿರ್ತಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದೇ ರಾಹುಲ್ ಗಾಂಧಿ ವಿರುದ್ಧ ಸ್ಮೃತಿ ಇರಾನಿ ಅಮೇಥಿಯಲ್ಲಿ ಸೋತಿರ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗೆಲುವು ಕಾಣ್ತಾರೆ. ಅಮೇಥಿಯಿಂದ ಸ್ಪರ್ಧಿಸ್ತಾರಾ ಅಥವಾ ಸೋನಿಯಾ ಗಾಂಧಿ ಅವರಿಂದ ತೆರವಾಗಿರುವ ರಾಯ್ಬರೇಲಿಯಲ್ಲಿ ನಿಂತ್ಕೊಳ್ತಾರಾ? ಯುಪಿಯಲ್ಲಿ ರಾಯ್ಬರೇಲಿ ಗಟ್ಟಿ ಕ್ಷೇತ್ರ ಕಾಂಗ್ರೆಸ್ನ ಪಾಲಿಗೆ. ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಅಮೇಥಿಯೂ ಕೂಡ ಗಟ್ಟಿ ಕ್ಷೇತ್ರವಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ಮೃತಿ ಇರಾನಿ ಆ ಕ್ಷೇತ್ರ ಗೆದ್ದುಕೊಂಡಿದ್ದಾರೆ. ಸೋನಿಯಾ ಗಾಂಧಿ ಅವರಿಂದ ಈಗಷ್ಟೇ ತೆರವಾಗಿರುವ ಕ್ಷೇತ್ರ ರಾಯ್ಬರೇಲಿ. ಸದ್ಯಕ್ಕೆ ಪ್ರಿಯಾಂಕಾ ಗಾಂಧಿ ಚುನಾವಣೆಗೆ ನಿಲ್ಲುವ ಮನಸ್ಸು ಮಾಡ್ತಾ ಇಲ್ಲ. ಲೋಕಸಭಾ ಚುನಾವಣೆಗೆ ನಾನು ಸ್ಪರ್ಧಿಸಲ್ಲ ಅಂತ ಪ್ರಿಯಾಂಕಾ ಹೇಳ್ತಾ ಇರೋ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿಯನ್ನ ಕಣಕ್ಕೆ ಇಳಿಸೋ ಸಾಧ್ಯತೆ ಕಂಡು ಬರ್ತಾ ಇದೆ. ಅಮೇಥಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ಮೃತಿ ಇರಾನಿ ಗೆದ್ದುಕೊಳ್ಳೋದರ ಮೂಲಕ ರಾಹುಲ್ ಗಾಂಧಿ ಮೊದಲ ಬಾರಿಗೆ ಸೋಲು ಕಂಡಿದ್ರು. ಗಾಂಧಿ ಕುಟುಂಬ ಎರಡು ಬಾರಿ ಅಮೇಥಿಯಲ್ಲಿ ಸೋಲು ಕಂಡಿದೆ. ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ರವೀಂದ್ರ ಪ್ರತಾಪ್ ಸಿಂಗ್ ಜನತಾ ಪಾರ್ಟಿಯಿಂದ ಗೆದ್ದುಕೊಂಡಿರ್ತಾರೆ. ತೊಂಬತ್ತ ಎಂಟರಲ್ಲಿ ಬಿಜೆಪಿಯಿಂದ ಸಂಜಯ್ ಸಿಂಗ್. ಆ ಎರಡು ಬಾರಿ ಗೆದ್ದ ನಂತರ ಮತ್ತೊಂದು ಸಲ ಕಾಂಗ್ರೆಸ್ ಅನ್ನ ಸೋಲಿಸಿದ್ದು ಸ್ಮೃತಿ ಇರಾನಿ. ಐವತ್ತೈದು ಸಾವಿರದ ನೂರ ಇಪ್ಪತ್ತು ಮತಗಳ ಅಂತರದಿಂದ ಸ್ಮೃತಿ ಇರಾನಿ ಗೆದ್ದಿರ್ತಾರೆ. ಈ ಬಾರಿ ಒಂದು ವೇಳೆ ರಾಹುಲ್ ಗಾಂಧಿ ನಿಂತ್ರೆ ಟಫ್ ಫೈಟ್ ಇರುತ್ತೆ. ಆದ್ರೆ ರಾಯ್ಬರೇಲಿಯಿಂದ ನಿಲ್ತಾರಾ? ಅದು ಸದ್ಯದ ಪ್ರಶ್ನೆಯಾಗಿದೆ. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಸೋನಿಯಾ ಗಾಂಧಿ ಅವರು ನಿರಂತರವಾಗಿ ರಾಯ್ಬರೇಲಿಯಲ್ಲಿ ನಿಲ್ತಾ ಬರ್ತಾ ಇದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ನಂತರ ಅವರ ಆರೋಗ್ಯ ಕಾರಣದಿಂದಾಗಿ ಅವರು ರಾಜ್ಯಸಭೆಗೆ ಆಯ್ಕೆಯಾದರು ಇತ್ತೀಚಿನ ದಿನಗಳಲ್ಲಿ. ಹಾಗಾಗಿ ಲೋಕಸಭಾ ಚುನಾವಣಾ ಕಣದಿಂದ ಹಿಂದೆ ಸರಿದಿದ್ದಾರೆ. ಸದ್ಯದ ಮಟ್ಟಿಗೆ ಅಮೇಥಿ ಮತ್ತು ರಾಯ್ಬರೇಲಿಯಲ್ಲಿ ಯಾವುದು ಸೇಫೆಸ್ಟ್ ಅಂತ ಹೇಳಿದ್ರೆ ರಾಯ್ಬರೇಲಿ.
ಸೋನಿಯಾ ಗಾಂಧಿ ಅವರಿಂದ ತೆರವಾಗಿರುವ ಕ್ಷೇತ್ರ ಅಮೇಥಿಯಲ್ಲಿ ಸ್ಮೃತಿ ಇರಾನಿ ಐದು ವರ್ಷ ಕೆಲಸ ಮಾಡಿದ್ದಾರೆ. ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಹುಲ್ ಗಾಂಧಿ ಅವರನ್ನ ಸೋಲಿಸಿದ್ದಾರೆ. ಹಾಗಾಗಿ ಈ ಬಾರಿ ಟಫ್ ಫೈಟ್ ಇರುವ ಸಾಧ್ಯತೆ ಇದೆ. ಆದ್ರೆ ಇದುವರೆಗೆ ಮೈತ್ರಿ ಮಾಡಿಕೊಂಡ ಹದಿನೇಳು ಕ್ಷೇತ್ರಗಳಲ್ಲಿ ಹದಿನೈದು ಕ್ಷೇತ್ರಗಳಿಗೆ ಹೆಸರು ಈಗಾಗಲೇ ಘೋಷಣೆ ಮಾಡಿದೆ ಕಾಂಗ್ರೆಸ್. ಎರಡು ಮಾತ್ರ ಉಳಿಸ್ಕೊಂಡಿದೆ, ಒಂದು ಅಮೇಥಿ, ಮತ್ತೊಂದು ರಾಯ್ಬರೇಲಿ. ಇನ್ನು ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಈ ಎರಡೂ ಕ್ಷೇತ್ರಗಳಿಗೆ ಹೆಸರು ಘೋಷಣೆಯಾಗುತ್ತೆ ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮಾಹಿತಿ ನೀಡಿದ್ದಾರೆ. ಹಾಗಾದ್ರೆ ಪ್ರಿಯಾಂಕಾ ಗಾಂಧಿ ಸ್ಪರ್ಧಿಸೋದಿಲ್ಲ ಅನ್ನೋದು ಹೌದು ಅನ್ನೋದಾದ್ರೆ ರಾಹುಲ್ ಗಾಂಧಿ ಎಲ್ಲಿಂದ ನಿಲ್ತಾರೆ? ಅಮೇಥಿಯಿಂದ ನಿಲ್ತಾರೋ, ಮತ್ತೊಂದು ಸಲ ಸೋತ ಜಾಗವನ್ನ ವಶಪಡಿಸ್ಕೊಳ್ಳೋದಕ್ಕೆ ಅಮೇಥಿಯಿಂದಲೇ ಕಣಕ್ಕಿಳಿತಾರೋ, ಅಥವಾ ಸೇಫರ್ ಸೈಡು ರಾಯ್ಬರೇಲಿಯಲ್ಲಿ ನಿಂತು ಗೆಲುವಿನ ಗೆಲುವಿನ ಪರ್ಸೆಂಟೇಜ್ ಜಾಸ್ತಿ ಮಾಡ್ಕೊಳ್ಳೋಣ, ಗೆಲುವಿನ ಸಾಧ್ಯತೆಯನ್ನ ಜಾಸ್ತಿ ಮಾಡ್ಕೊಳ್ಳೋಣ ಅನ್ನೋ ನಿರ್ಧಾರಕ್ಕೆ ಬರ್ತಾರೋ? ಹೈಕಮಾಂಡ್ನಿಂದ ನಿರ್ಧಾರ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ಅಂತಿಮವಾಗಿ ಗಾಂಧಿ ಫ್ಯಾಮಿಲಿ ಈ ಕುರಿತಾಗಿ ನಿರ್ಧಾರ ಮಾಡುತ್ತೆ. ಈ ಹಿಂದೆ ಅಮೇಥಿಯಿಂದ ನೀವು ಮತ್ತೆ ಸ್ಪರ್ಧಿಸ್ತೀರಾ ಅಂತ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ರಾಹುಲ್ ಗಾಂಧಿ, ಕಾಂಗ್ರೆಸ್ ಹೈಕಮಾಂಡ್ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೋ ಅದು ನಾನು ಪಾಲಿಸ್ತೀನಿ, ನಮ್ಮಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಅದರ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ ರಾಹುಲ್ ಗಾಂಧಿ ಹೇಳಿದ್ರು. ಆದ್ರೆ ಸದ್ಯಕ್ಕೆ ಬರ್ತಾ ಇರೋ ಮಾಹಿತಿ ಪ್ರಕಾರ ಒಂದು ವೇಳೆ ಅಮೇಥಿ ಬೇಡ ಅನ್ನೋದಾದ್ರೆ ರಾಯ್ಬರೇಲಿಯಿಂದ ಸ್ಪರ್ಧಿಸ್ತಾರಾ? ಅಮೇಥಿಯಲ್ಲಿ ಇರುವ ಅವರು ಉಳಿದುಕೊಳ್ತಾ ಇದ್ದ ರಾಹುಲ್ ಗಾಂಧಿ ನಿವಾಸ ಇತ್ತೀಚೆಗಷ್ಟೇ ನವೀಕರಣಗೊಂಡಿತ್ತು. ಆದ್ರೆ ರಾಯ್ಬರೇಲಿಯಿಂದ ನಿಲ್ತಾರಾ ಅಥವಾ ಅಮೇಥಿಯಿಂದ ಅವರು ನಿಲ್ತಾರಾ ಅನ್ನೋದು ಇನ್ನು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಗೊತ್ತಾಗುತ್ತೆ. ಒಂದು ವೇಳೆ ಅಮೇಥಿಯಿಂದ ನಿಲ್ಲೋದಾದ್ರೆ ರಾಯ್ಬರೇಲಿ ಯಾರಿಗೆ ಕೊಡ್ತಾರೆ, ರಾಯ್ಬರೇಲಿಯಲ್ಲಿ ನಿಲ್ಲೋದಾದ್ರೆ ಅಮೇಥಿಯಿಂದ ಯಾರು ನಿಲ್ತಾರೆ? ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇನ್ನು ಕೆಲವೇ ಗಂಟೆಗಳಲ್ಲಿ ಇದಕ್ಕೆ ಉತ್ತರ ಸಿಗುತ್ತೆ. ಇದರೊಂದಿಗೆ ಇವತ್ತಿನ ಪಾರ್ಟಿ ರೌಂಡ್ಸ್ ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.